ವಿಶ್ವಕಪ್ ಕ್ರಿಕೆಟ್ ಇತಿಹಾಸದಲ್ಲೇ ಅದು ಮೆನ್ಸ್ ಟೀಮ್ ಇರ್ಬೋದು ಅಥವಾ ಗರ್ಲ್ಸ್ ಟೀಮ್ ಇರ್ಬೋದು, three hundred run run chase ಮಾಡಿದ್ದು ನಾಕೌಟ್ ಪಂದ್ಯದಲ್ಲಿ ಇದೇ ಮೊದಲು. ಹೈಯೆಸ್ಟ್ ರನ್ ಚೇಸ್ ಮಾಡಿದ್ದು ಯಾವುದಾದ್ರೂ ತಂಡ ಇದೆ ಅನ್ನೋದಾದರೆ ಅದು ನಂಬರ್ ಒನ್ ಸ್ಥಾನದಲ್ಲಿರೋದು ಇಂಡಿಯಾ ಮಾತ್ರ. ಅದು ಇಂಡಿಯಾದ ವನಿತೆಯರ ತಂಡ ಈ ಸಾಧನೆಯನ್ನ ಮಾಡಿ ಸೆಮಿಫೈನಲ್ ಮ್ಯಾಚನ್ನು ಗೆದ್ದಿದ್ದಾರೆ. ಅದು ಯಾರ ವಿರುದ್ಧ ಅಂದರೆ ಆಸ್ಟ್ರೇಲಿಯಾದ ವಿರುದ್ಧ. ನಿನ್ನೆ ಎಲ್ಲರೂ ಕೂಡ ಆಸ್ಟ್ರೇಲಿಯಾದ ಟೀಮ್ ಮುನ್ನೂರ ಮೂವತ್ತೆಂಟು ರನ್ ಬೃಹತ್ ಮೊತ್ತ ರನ್ ಪೇರಿಸಿದಾಗ ಈ ಮ್ಯಾಚ್ ಆಲ್ಮೋಸ್ಟ್ ನಾವು ಇಂಡಿಯಾ ಸೋಲ್ತೀವಿ, ನಾವು hundred three hundred run chase ಮಾಡೋ ತ್ರೀ ಹಂಡ್ರೆಡ್ ರನ್ವರೆಗೂ ನಾವು ಮುಟ್ತೀವೋ ಇಲ್ಲ ಅಂತಲೇ ಭಾಳಷ್ಟು ಜನ ಅಂದ್ಕೊಂಡಿದ್ರು. ಮ್ಯಾಕ್ಸಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಇಂಡಿಯಾ ಸೋಲುತ್ತಂತಲೇ ಅಂದ್ಕೊಂಡಿದ್ರು. ಯಾವಾಗ ಎರಡು ವಿಕೆಟ್ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಗಳು ಬಿದ್ದು ಇನ್ನೇನು ಮ್ಯಾಚು ಇನ್ನೂ ಕೂಡ ಸೋಲೋದು ಗ್ಯಾರಂಟಿ ಅಂತೇಳಿ ಬಹುತೇಕ ಭಾಳಷ್ಟು ಜನ ಟಿ ವಿ ಆಫ್ ಮಾಡಿದಂಥ ಉದಾಹರಣೆಗಳು ಕೂಡ ಇದ್ವು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಅದಾದ ಮೇಲೆ ಆದಂಥ ಅದ್ವಿತೀಯ ಪಾರ್ಟ್ನರ್ಶಿಪ್, ಹರ್ಮನ್ ಪ್ರೀತ್ ಕೌರ್ ಭಾರತದ ವನಿತೆಯರ ತಂಡದ ಕ್ಯಾಪ್ಟನ್ ಆಗಿ ತಮ್ಮ ಕ್ಯಾಪ್ಟನ್ಸಿ ಆಟವನ್ನು ಆಡಿದ್ದಾರೆ. ಅದ್ಭುತವಾದಂಥ ಬ್ಯಾಟಿಂಗ್. ಈ ಹಿಂದೆ ಎರಡು ಸಾವಿರದ ಏಳರಲ್ಲೂ ಕೂಡ ಆಡಿದಂಥ ಆಟವನ್ನು ಯಾರೂ ಕೂಡ ಮರೆಯುವಂತಿಲ್ಲ. ಒನ್ ಹಂಡ್ರೆಡ್ ರನ್ ಪ್ಲಸ್ ಹೊಡೆದಿದ್ರು. ಸೊ ಈ ಬಾರಿನೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾದ ವಿರುದ್ಧ ಎಂಬತ್ತೊಂಬತ್ತು ರನ್, ಅವರು ಸೆಂಚುರಿಯಿಂದ ಮಿಸ್ ಆದರು, ಮಿಸ್ ಮಾಡಿಕೊಂಡ್ರು. ಆದರೆ ಅವರು ಪ್ರತಿ ಓವರ್ಗೂ ಕೂಡ ಒಂದು ಫೋರನ್ನು ಹೊಡಿಬೇಕಾದಂಥ ಸಿಚುವೇಶನ್ ಇತ್ತು. ಯಾಕಂದರೆ ರನ್ ರೇಟ್ ರಿಕ್ವೈರ್ಡ್ ಇದ್ದಿದ್ದು ಆರರಿಂದ ಏಳು, ಏಳರಿಂದ ಎಂಟು, ಕೆಲವು ಓವರ್ಗಳಲ್ಲಿ ಒಂಬತ್ತು ರನ್ವರೆಗೂ ಕೂಡ ರಿಕ್ವೈರ್ಡ್ ರನ್ ರೇಟ್ ಬರ್ತಾ ಇತ್ತು. ಸೊ ಅದನ್ನು ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ಏನೋ ಬೌಂಡ್ರಿ ಲೈನಲ್ಲಿ ಅದ್ಭುತವಾದಂಥ ಕ್ಯಾಚನ್ನು ಆಸ್ಟ್ರೇಲಿಯಾದ ಪ್ಲೇಯರ್ ಹಿಡ್ದಿದ್ರು. ಇಲ್ಲದೇ ಇದ್ರೆ ಸೆಂಚುರಿ ಅಂತೂ ಹರ್ಮನ್ ಪ್ರೀತ್ ಕೌರಿಂದ ಬರ್ತಾ ಇತ್ತು. ಆದರೆ ಇವತ್ತಿನ ನಿನ್ನೆ ಮ್ಯಾಚಲ್ಲಿ ಎಲ್ಲರೂ ಕೂಡ ಮಾತಾಡ್ತಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ರೀಲ್ಸ್ ನಿಮಗೆ ಏನು ಪ್ಲೇ ಆಗ್ತಾ ಇರೋದು ಯಾವುದು ಅಂತಂದರೆ ಜಮೀಮಾ ರೋಡ್ರಿಗಸ್ ಅವರ ಅದ್ಭುತ ಅದ್ವಿತೀಯ ಆದಂಥ ಬ್ಯಾಟಿಂಗ್. ಈ ಹಿಂದೆ ಆದಂಥ ಸಾಕಷ್ಟು ಅಪಮಾನಗಳಿದಾವೆ. ಅವ್ರ ಫಾದರ್ ಏನು ಕ್ಲಬ್ಬಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಿದರು, ಒಂದು ಕಾರ್ಯಕ್ರಮವನ್ನು. ಆ ಕಾರ್ಯಕ್ರಮವನ್ನು ಮತಾಂತರ ಕಾರಣಕ್ಕಾಗಿ ಆಯೋಜನೆ ಮಾಡಿದ್ರು ಅನ್ನುವಂಥ ಸಾಕಷ್ಟು ಆರೋಪಗಳಿದ್ವು. ಮೇಲಿಂದ ಮೇಲೆ ಸಾಕಷ್ಟು ನಿಂದನೆ ಮತ್ತು ಆರೋಪಗಳ ಮಧ್ಯೆ ಈ ಬಾರಿಯ ವರ್ಲ್ಡ್ ಕಪ್ಪಲ್ಲಿ ಅವರಿಗೆ ಚಾನ್ಸ್ ಸಿಗುತ್ತೋ ಇಲ್ಲ ಅಂತೇಳಿ ಅವ್ರು ಟೀಮಲ್ಲಿ ಸೆಲೆಕ್ಟ್ ಆಗಿದ್ರು, ಆದರೆ ಚಾನ್ಸ್ ಸಿಗುತ್ತೋ ಇಲ್ಲ ಅನ್ನುವಂಥ ಚಾ ಸಾಕಷ್ಟು ಅನುಮಾನಗಳಿದ್ವು. ಇದರ ಮಧ್ಯೆನೂ ಕೂಡ ಅವರಿಗೆ ಸೆಮಿಫೈನಲಲ್ಲಿ ಆಡ್ಲಿಕ್ಕೆ ಅವಕಾಶ ಸಿಕ್ತು. ಇಡೀ ಅವರ ಕ್ರಿಕೆಟ್ ಇತಿಹಾಸದಲ್ಲಿ ಜಮೀಮಾ ರೋಡ್ರಿಗಸ್ ಅವರ ಆಡಿದಂಥ ಅದ್ವಿತೀಯವಾದಂಥ ಬ್ಯಾಟಿಂಗ್ ಇದು ಮತ್ತು ಸಾಧನೆ ಇದು. ನೂರ ಇಪ್ಪತ್ತೇಳು ರನ್ ಹೊಡೆಯೋದು ಅಷ್ಟು ಸುಲಭದ ಮಾತಲ್ಲ. Of course one thirty four ಬಾಲನ್ನು face ಮಾಡಿದ್ದಾರೆ, ಆದರೆ ಅವರ ಪೇಷನ್ಸನ್ನು ನಿಜವಾಗ್ಲೂ ಕೂಡ ಮೆಚ್ಚಬೇಕು. ರಾಹುಲ್ ದ್ರಾವಿಡ್ ಮತ್ತು ಕೆ ಎಲ್ ರಾಹುಲ್ ಅವರ ಬ್ಯಾಟಿಂಗ್ ಸ್ಟೈಲನ್ನು ಹೋಲೋ ರೀತಿಯಾಗಿ ಆಡುವಂಥ ಜಮೀಮಾ ರೋಡ್ರಿಗಸ್ ಕೇವಲ ಸ್ಮೃತಿ ಮಂದಾನ ಮಾತ್ರ ಅಲ್ಲ, ಹರ್ಮನ್ ಪ್ರೀತ್ ಕೌರ್ ಮಾತ್ರ ಅಲ್ಲ, ವನಿತೆಯರ ತಂಡ ಅಂದರೆ ಇವರಿಬ್ಬರ ಹೆಸರು ಅತಿ ಹೆಚ್ಚಾಗಿ ಕೇಳಿಬರೋದು ಮತ್ತು ಅದ್ವಿತೀಯ ಬ್ಯಾಟ್ಸ್ಮನ್ ಇವರಿಬ್ಬರು ಕೂಡ ಚೆನ್ನಾಗಿ ಆಡುವಂಥ ಬ್ಯಾಟ್ಸ್ ವುಮೆನ್ಗಳು. ಸೊ ಇವರು ಕೂಡ ನಾನೇನು ಕಡಿಮೆನಿಲ್ಲ, ಜಮೀಮಾ ರೋಡ್ರಿಗಸ್ ನಾನು ಕೂಡ ಅದ್ಭುತವಾದಂಥ ಬ್ಯಾಟಿಂಗ್ ಮಾಡ್ತೇನೆ ಅಂತೇಳಿ, ಬಟ್ ತುಂಬ ಪೇಷನ್ಸಿಂದ ಆಡಿದೆ. ಅಫ್ಕೋರ್ಸ್ ಅವರಿಗೆ ಲೈಫ್ ಲೈನ್ ಸಿಕ್ತು, ಕ್ಯಾಚ್ಗಳು ಡ್ರಾಪ್ ಆಯಿತು. ಸೊ ಒಂದು ಕಡೆಗೆ ರನ್ಔಟ್ ಕೂಡ ಚಾನ್ಸಸ್ ಇತ್ತು, ಅದು ಕೂಡ ಮಿಸ್ ಆಯಿತು. ಇಲ್ಲದೆ ಹೋದರೆ ಈ ಎರಡು ಮೂರು ಜೀವದಾನಗಳ ನಂತರ ಅವ್ರು ಆಡಿದಂಥ ಶೈಲಿ ಏನಿದೆ ಮತ್ತು ಸ್ಟೈಲ್ ಕ್ಲಾಸಿಕ್ ಬ್ಯಾಟಿಂಗ್ ಏನಿದೆ ನಿಜ, ಅದು ಕೊನೆಯವರೆಗೂ ಕೂಡ ವಿನ್ನಿಂಗ್ ಶಾಟ್ ಹೊಡೆಯುವಂಥ ಸಂದರ್ಭ, ವಿನ್ನಿಂಗ್ ಶಾಟ್ನ ಅವರೇ ಕೂಡ ಹೊಡೆದ್ರು. ಸೊ if of course century ಆದಮೇಲೂ ಕೂಡ ಅವರು ಸೆಲೆಬ್ರೇಷನ್ನ ಮಾಡಿಲ್ಲ. ಯಾಕಂದರೆ ಆ ಸಿಚುವೇಶನ್ ಹೇಗಿತ್ತಂದರೆ ರನ್ ರೇಟ್ ಜಾಸ್ತಿನೇ ಇತ್ತು. ಒಂದು ಕಡೆಗೆ ಹರ್ಮನ್ ಪ್ರೀತ್ ಕೌರ್ ಔಟ್ ಆದಮೇಲೆ ಕಂಟಿನ್ಯೂಸ್ ಆಗಿ ವಿಕೆಟ್ ಬೀಳ್ತಾನೆ ಬಂತು. ಇವರು ಪೇಷನ್ಸಿಂದ ಆಟ ಆಡುವಂಥ ಕೆಲಸವನ್ನು ಮಾಡಿದ್ರು. ಅಂದರೆ ನಾನು ಕೊನೆವರೆಗೂ ನಾನು ಏನಾದರೂ ನಿಂತ್ಕೊಂಡ್ರೆ ಖಂಡಿತವಾಗಿ ಕೂಡ ಇಂಡಿಯಾ ಗೆಲ್ಸ್ಕೊಂಡು ಬರ್ತೇನೆ ಅನ್ನುವಂಥ ಕಾನ್ಫಿಡೆನ್ಸ್ ಅವರಲ್ಲಿತ್ತು. ಒಂದು ಕಡೆ ವಿಕೆಟ್ ಬೀಳ್ತಾ ಇತ್ತು, ಎರಡು ಮೂರು ನಾಲ್ಕು ಐದು, ಬಟ್ ಮತ್ತೊಂದು ಕಡೆಗೆ ಅವರು ಗಟ್ಟಿಯಾಗಿ ನಿಂತ್ಕೊಂಡ ಪರಿಣಾಮವಾಗಿ ಅದು ಆಸ್ಟ್ರೇಲಿಯಾದ ವಿರುದ್ಧ ಹದಿನೇಳು ಮ್ಯಾಚಲ್ಲಿ, ನನಗೆ ತಿಳಿದ ಹಾಗೆ ಹದಿನೇಳು ಮ್ಯಾಚಲ್ಲಿ ಎರಡೇ ಎರಡು ಸರಿ ಸೋತಿರೋದು ಆಸ್ಟ್ರೇಲಿಯಾ ವರ್ಲ್ಡ್ ಕಪ್ಪಲ್ಲಿ. ಆ ಎರಡು ಸರಿ ಯಾವ್ದು ಯಾವ ವಿರುದ್ಧ ಸೋತಿರೋದು ಅಂದರೆ ಅದು ಇಂಡಿಯಾದ ವನಿತೆಯರ ತಂಡದ ವಿರುದ್ಧನೇ ಸೋತಿರೋದು. ನಾವೆಲ್ಲರೂ ಕೂಡ ಮರೆಯುವಂತಿಲ್ಲ. ಕಳೆದ ವರ್ಷ ಜರುಗಿದಂಥ ನಮ್ಮ ಇಂಡಿಯಾದಲ್ಲೇ ಜರುಗಿದಂಥ ಫೈನಲ್ ಮ್ಯಾಚಲ್ಲಿ ಆಸ್ಟ್ರೇಲಿಯಾ ನಮ್ಮನ್ನು ಸೋಲಿಸ್ತು ಇಂಡಿಯಾನ ಮೆನ್ಸ್ ಟೀಮ್. ಅದು ಎಲ್ಲರೂ ಕೂಡ ಅಂದ್ಕೊಂಡಿದ್ದು ಇಲ್ಲ ನಾವು ಗೆದ್ದೇ ಗೆಲ್ತೇವೆ ಅನ್ನುವಂಥ ಓವರ್ ಕಾನ್ಫಿಡೆನ್ಸ್, ಅನ್ಬೀಟನ್ನ ಆ ಟೀಮ್ ಆಗಿ ಮೊದಲ ದಿನದ ಮೊದಲ ಮ್ಯಾಚಿಂದನೂ ಕೂಡ ಗೆಲ್ಕೊಂಡು ಬಂದಂಥ ಇಂಡಿಯಾ ಮೆನ್ಸ್ ಟೀಮ್ ಫೈನಲ್ ಮ್ಯಾಚಲ್ಲಿ ಆಸ್ಟ್ರೇಲಿಯಾದ ವಿರುದ್ಧ ಸೋಲ್ಬೇಕಾಯಿತು. ಈ ಈ ರೀತಿಯಾದಂಥ ಕಹಿ ಅನುಭವಗಳು ಸಾಕಷ್ಟು ಸಾರಿ ಆಗಿದ್ದಾವೆ. ಆಸ್ಟ್ರೇಲಿಯಾನು ಕೂಡ ಹೌದು. ಈ ಹಿಂದೆ ನಿಮಗೆ ಇದೇ ವಿಶ್ವಕಪ್ ವರ್ಲ್ಡ್ ಕಪ್ ವನಿತೆಯರ ತಂಡದಲ್ಲಿ ಈ ಹಿಂದೆ ಮುನ್ನೂರ ಮೂವತ್ತೊಂದರನ್ನ ಚೇಸ್ ಮಾಡಿದ್ದು ಹೈಯೆಸ್ಟ್ ರನ್ ಇತ್ತು. ಅದು ಇಂಡಿಯಾದ ವಿರುದ್ಧನೇ ಆ ಸಾಧನೆಯನ್ನ ಮಾಡುವಂಥ ಕಾರ್ಯನೂ ಕೂಡ ಮಾಡಿದ್ರು. ಸೊ ಈಗ ಆ ರೆಕಾರ್ಡನ್ನು ಕೂಡ ಮೀರಿಸುವಂಥ ಕಾರ್ಯವನ್ನ ಇದೇ ಆಸ್ಟ್ರೇಲಿಯಾದ ವಿರುದ್ಧ ಸೆಮಿಫೈನಲ್ ಮ್ಯಾಚಲ್ಲಿ ಇಂಡಿಯಾ ಗೆದ್ದಿದೆ. ನಿಜವಾಗ್ಲೂ ಸೆಲೆಬ್ರೇಷನ್ ಯಾವ ರೀತಿ ಇತ್ತು ಅಂದ್ರೆ ಇದೇ ಫೈನಲ್ ಮ್ಯಾಚ್ ಏನೋ ಅನ್ನೋ ರೀತಿಯಾದಂಥ ಸೆಲೆಬ್ರೇಷನ್ ಇತ್ತು. ಇದುವರೆಗೂ ವರ್ಲ್ಡ್ ಕಪ್ ಅನ್ನ ಇಂಡಿಯಾ ತೆಗೆದುಕೊಂಡಿಲ್ಲ, ಅದೇ ರೀತಿಯಾಗಿ ಸೌತ್ ಆಫ್ರಿಕಾನೂ ಕೂಡ ತೆಗೆದುಕೊಂಡಿಲ್ಲ. ಭಾನುವಾರ ನಡೆಯುವಂಥ ಈ ಮ್ಯಾಚಲ್ಲಿ ಯಾರೇ ಗೆದ್ರೂ ಕೂಡ ಅದು ಮೊದಲ ವಿಶ್ವಕಪ್ಪನ್ನು ಮುಡಿಗೇರಿಸ್ಕೊಳ್ಳುತ್ತೆ ಆ ತಂಡ. ಇಂಡಿಯಾ ಗೆಲ್ಲುವಂಥ ಹಾಟ್ ಫೇವ್ರೇಟ್ ತಂಡವಾಗಿ ಪರಿಣಮಿಸಿದೆ. ಯಾಕೆ ಅಂತಂದರೆ ವಿಶ್ವಕಪ್ನಲ್ಲಿ ಆಡಿದಂಥ ಏಳು ಮ್ಯಾಚ್ಗಳಲ್ಲಿ ಮೂರು ಮ್ಯಾಚ್ ಗೆದ್ದಿದೆ, ಮೂರು ಮ್ಯಾಚ್ ಸೋತಿದೆ. ಇನ್ಫ್ಯಾಕ್ಟ್ ಮೊದಲ ಮ್ಯಾಚ್ಗಳಲ್ಲಿ ಆಸ್ಟ್ರೇಲಿಯಾದ ವಿರುದ್ಧನೂ ಕೂಡ ಸೋಲನ್ನು ಅನುಭವಿಸ್ಬೇಕಾಯ್ತು. ಮುನ್ನೂರ ಮೂವತ್ತೊಂದು ರನ್ ಹೊಡೆದ್ರೂ ಕೂಡ ಆಸ್ಟ್ರೇಲಿಯಾ ಈಸಿಯಾಗಿ ಅದನ್ನು ರನ್ನನ್ನು ಹೊಡೆದು ಚೇಸ್ ಮಾಡಿ ಗೆಲ್ಲುವಂಥ ಕಾರ್ಯನೂ ಕೂಡ ಮಾಡ್ತು. ಸೊ ಈ ಹಿನ್ನೆಲೆಯಲ್ಲಿ ಭಾರತೀಯರ ವನಿತೆಯರ ತಂಡ ನಿಜವಾಗ್ಲೂ ಕೂಡ ಫೈನಲ್ ಹೋಗುತ್ತಾ ಅಂತಲೂ ಕೂಡ ಎಲ್ಲರೂ ಮಾತಾಡ್ಕೊಳ್ತಾ ಇದ್ರು. ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನದ ಕ್ರಿಕೆಟ್ ವನಿತೆಯರ ತಂಡದ ಕ್ಯಾಪ್ಟನ್ ಮತ್ತು ತಂಡದ ಸದಸ್ಯರು ಏನು ಹೇಳ್ತಾ ಇದ್ದಾರೆ, ಇನ್ಫ್ಯಾಕ್ಟ್ ಕ್ಯಾಪ್ಟನ್ ಹೇಳ್ತಾ ಇದ್ದೇನೆಂದ್ರೆ, ನಾವು ಈ ಬಾರಿ ವರ್ಲ್ಡ್ ಕಪ್ಪಲ್ಲಿ ಫೈನಲ್ ಏನಾದರೂ ಗೆದ್ರೆ ನಾವು ಅಮಿತ್ ಶಾ ಇಂದ ನಾವು ವರ್ಲ್ಡ್ ಕಪ್ಪನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ದಾಷ್ಟ್ಯದ ಮಾತನ್ನಾಡಿದ್ರು. ಈಗ ವಾಸ್ತವ ಏನಿದೆ, ಅವ್ರು ನಾಕೌಟ್ ಅಲ್ಲ, ನಿಮಗೆ ಟೂರ್ನಿಯಿಂದನೇ ಹೊರಗಡೆ ಹೋದರು, ಅದು ಗೊತ್ತಿರುವಂಥ ವಿಚಾರ ಎಲ್ರಿಗೂ ಕೂಡ. ಸೊ ಈಗ ಒಂದು ವೇಳೆ ವರ್ಲ್ಡ್ ಕಪ್ ಗೆದ್ದ ಮೇಲೆ ಅದೇ ಅಮಿತ್ ಶಾ ಇಂದನೋ ಅಥವಾ ನಮ್ಮ ಇಂಡಿಯನ್ ರೆಪ್ರೆಸೆಂಟೇಟಿವ್ ಯಾರಿರ್ತಾರೆ ಅವರಿಂದ ವರ್ಲ್ಡ್ ಕಪ್ಪನ್ನು ನಾವು ತೆಗೆದುಕೊಳ್ತೇವೆ. ಆ ಮೂಲಕ ನೆರೆಯ ರಾಷ್ಟ್ರಕ್ಕೆ ಬರೀ ಕೇವಲ ಬರೀ ಬಾಯಿ ಮಾತಲ್ಲಿ ಹೇಳೋದು ಮಾತ್ರ ಅಲ್ಲ, ನಿಜವಾಗ್ಲೂ ಕೂಡ ಅದನ್ನು ಮಾಡಿ ತೋರಿಸ್ಬೇಕು. ಆ ಮಾಡಿ ತೋರಿಸುವಂಥ ಕಾರ್ಯವನ್ನು ಇಂಡಿಯಾದ ವನಿತೆಯರ ತಂಡ ಮಾಡುತ್ತೆ ಅನ್ನುವಂಥ ಹೋಪ್ಫುಲ್ ಇದೆ. ಬಟ್ ಜಮೀಮಾ ರೋಡ್ರಿಗಸ್ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲದು. ಸೋಷಿಯಲ್ ಮೀಡಿಯಾದ ಈಗ ಹಲ್ಚಲ್, ಅವರು ನಿಜವಾದ ಸೂಪರ್ ಸ್ಟಾರ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ಪ್ರೆಸೆಂಟೇಷನ್ ಪ್ರೋಗ್ರಾಮಲ್ಲಿ ಕಣ್ಣೀರು ಹಾಕ್ತಾ ಕಣ್ಣೀರು ಹಾಕ್ತಾನೆ ಮಾತಾಡಿದ್ರು. ನನಗೆ ಅವಕಾಶ ಸಿಗುತ್ತೋ ಇಲ್ಲ ಅನ್ನುವಂಥ ಕಾನ್ಫಿಡೆನ್ಸ್ ಇದ್ದಿದ್ದಿಲ್ಲ. ಸಾಕಷ್ಟು ಸಪೋರ್ಟ್ ಕೂಡ ಇಂಡಿಯಾದ ತಂಡದ ಸದಸ್ಯರಿಂದನೂ ಕೂಡ ಸಿಕ್ತು. ಕ್ಯಾಪ್ಟನಲ್ಲಿ ನಾನು ಸಿಗ್ತೀನೇ ಇಲ್ಲ ಅಂದ್ರೆ ನಾನು ಕ್ರಿಕೆಟ್ ಆಡಲಿಕ್ಕೆ ಆಗುತ್ತೋ ಇಲ್ಲ ಅನ್ನೋ ರೀತಿಯಾದಂಥ ಸಿಚುವೇಶನ್ ಇತ್ತು. ಬಟ್ ಅದರ ಮಧ್ಯನೂ ಕೂಡ ನಾನು ಸೆಮಿಫೈನಲ್ ಮ್ಯಾಚಲ್ಲಿ ನಾನು ಆಟ ಆಡಿ ನನ್ನ ಜೀವಮಾನದ ಸಾಧನೆಯನ್ನು ನಾನು ಮಾಡಿದ್ದೀನಿ. ಅದು ನನ್ನ ನಿಜವಾಗ್ಲೂ ಕೂಡ ನನಗೆ ಯಾವತ್ತೂ ಕೂಡ ಮರಿದೇ ಇರುವಂಥ ದಿನ ಅಂಥೇಳಿ ಕಣ್ಣೀರು ಹಾಕ್ತಾನೆ ಹೇಳಿದ್ದಾರೆ. ಹಲವು ಅಪಮಾನ ಏನು ಆಗಿದಾವೆ ಅವುಗಳೆಲ್ಲವನ್ನು ಕೂಡ ಮೆಟ್ಟಿ ನಿಂತು ಆಡಿದಂಥ ರೀತಿ ಇದೆಯಲ್ಲ. ಎಸ್, ಬಟ್ ಹರ್ಮನ್ ಪ್ರೀತ್ ಕೌರನ್ನ ನೀವು ಕನ್ಸಿಸ್ಟೆನ್ಸಿ ಬ್ಯಾಟಿಂಗ್ ಅವ್ರದ್ದು ಮತ್ತು ಬಾಲ್ಗಳನ್ನು ಹೆಚ್ಚು ವೇಸ್ಟ್ ಮಾಡದೆ ಎಂಬತ್ತೆಂಟು ಬಾಲಿ ಎಂಬತ್ತೊಂಬತ್ತು ರನ್ ಹೊಡೆದಿದ್ದಾರೆ. ಇದೇ ಜಮೀಮಾ ರೋಡ್ರಿಗಸ್ ನೂರ ಮೂವತ್ತ್ನಾಲ್ಕು ಬಾಲ್ಗೆ ನೂರ ಇಪ್ಪತ್ತೇಳು ರನ್. ಆದರೆ ಕೊನೆಯವರೆಗೂ ಆಟ ಆಡೋದಿದೆಯಲ್ಲ, ಅದು ನಿಜವಾದ ಬ್ಯಾಟಿಂಗ್. ಆ ಕಾರ್ಯವನ್ನು ಜಮೀಮಾ ರೋಡ್ರಿಗಸ್ ಮಾಡಿದ್ದಾರೆ. ಸೊ ಸೌತ್ ಆಫ್ರಿಕಾದ ವಿರುದ್ಧ ಇದೇ ಭಾನುವಾರ ನಡೆಯುವಂಥ ಮ್ಯಾಚ್ ಇಂಡಿಯಾ ಗೆಲ್ಲುವಂಥ ಹಾಟ್ ಫೇವ್ರೇಟ್ ಟೀಮ್ ಆಗಿದೆ. Favourite team of course. ಈ ನಿನ್ನೆ ನಾನು ಮಿಡ್ಲಲ್ಲಿ ಹರ್ಮನ್ ಪ್ರೀತ್ ಕೌರ್ ಔಟ್ ಆದಮೇಲೆ ನಾನು ಟಿ ವಿ ಆಫ್ ಮಾಡಿಬಿಟ್ಟೆ, ನೋಡೋಕ್ಕಾಗಲಿಲ್ಲ. ಮತ್ತೆ ಎಲ್ಲಿ ಸೇಮ್ ಅದೇ ರೀತಿಯಾಗಿ ಆಸ್ಟ್ರೇಲಿಯಾದ ಸೋತ್ಬಿಡ್ತೀವಿ ಅನ್ನುವಂಥ ಭಯ ಮತ್ತು ಆತಂಕ ಕಾಡ್ತಾ ಇತ್ತು. ನನ್ನ ರೀತಿಯಾಗಿ ಭಾಳಷ್ಟು ಜನ ಅಭಿಮಾನಿಗಳು ಕೂಡ ಕಾಡ್ತಾ ಇತ್ತು. ಕೇವಲ ಮೆನ್ಸ್ ಕ್ರಿಕೆಟ್ ಟೀಮ್ ಮಾತ್ರ ಅಲ್ಲ, ವುಮೆನ್ಸ್ ಕ್ರಿಕೆಟ್ ಟೀಮನ್ನು ಕೂಡ ನೋಡುವವರ ಸಂಖ್ಯೆ ಜಾಸ್ತಿ ಇದೆ. ನಿನ್ನೆ ಅಂತೂ ಮ್ಯಾಕ್ಸಿಮಮ್ ಹೈಯೆಸ್ಟ್ ವ್ಯೂ ಆಗಿರೋದು ಕೂಡ ವುಮೆನ್ಸ್ ಟೀಮಲ್ಲಿ ಸೆಮಿಫೈನಲಲ್ಲಿ, ಮತ್ತು ಕ್ರೌಡ್ ಕೂಡ ಅದೇ ರೀತಿಯಾಗಿತ್ತು. ಯಾವ ರೀತಿಯಾಗಿ ಸಪೋರ್ಟ್ ಮಾಡಿದ್ರು ಅನ್ನೋದು ಕೂಡ ಗೊತ್ತಿದೆ. ಅದು ಇಂಡಿಯಾ ಮೆನ್ಸ್ ಆಗಲಿ ವುಮೆನ್ಸ್ ಆಗಲಿ ಇಂಡಿಯಾನೇ ಗೆಲ್ಲೋದು ಖಂಡಿತ. ಆ ಹಿನ್ನೆಲೆಯಲ್ಲಿ ನಾವು ಎಲ್ಲರೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಬೇಕಾಗಿದೆ. ನಮ್ಮ ವನಿತೆಯರ ತಂಡನೂ ಕೂಡ ಕೇವಲ ಬರೀ ಮನೇಲಿ ಕೆಲಸ ಮಾತ್ರ ಮಾಡೋದಲ್ಲ, ಮನೆ ಕೆಲಸಕ್ಕೆ ಮಾತ್ರ ಲಾಯಕ್ ಅಂತಲ್ಲ, ಅವ್ರು ಎಲ್ಲದರಲ್ಲೂ ಕೂಡ ಎಲ್ಲ ಕ್ರೀಡೆಯಲ್ಲೂ ಕೂಡ ಸಮಬಲರಾಗಿ ನಿಲ್ಲಬಲ್ಲರು. ಆ ರೀತಿಯಾದಂಥ ಆಟವನ್ನು ಅದ್ಭುತವಾದ ನಾನು ಮೆನ್ಸ್ ಟೀಮ್ಗೂ ಮತ್ತು ಕ್ರಿಕೆಟ್ ವುಮೆನ್ಸ್ ಟೀಮ್ ನಿನ್ನೆ ನಾನು ಮ್ಯಾಚ್ ನೋಡಿದೆ, ಸೆಮಿಫೈನಲ್ ಮ್ಯಾಚ್ ನೋಡಿದಾಗ ಏನಂತ ದೊಡ್ಡ ವ್ಯತ್ಯಾಸ ಕಂಡು ಬರಲಿಲ್ಲ. ಎರಡೂ ಸ್ಟ್ರಾಂಗ್ ಟೀಮ್. ಆಸ್ಟ್ರೇಲಿಯಾದ ವಿರುದ್ಧ ಏನಾದರೂ ಗೆಲುವನ್ನು ಸಾಧಿಸಿದೀವಿ ಅಂತ ಹೇಳಿದ್ರೆ, ಹಿಂದೆ ಹೇಳಿದೆ ನಾನು, ಹತ್ತೊಂಬತ್ತು ಮ್ಯಾಚ್ಗಳಲ್ಲಿ ಹದಿನೇಳು ಮ್ಯಾಚ್ ಕನ್ಸಿಸ್ಟೆನ್ಸ್ ಆಗಿ ಗೆದ್ದಿದೆ. ಎರಡು ಮ್ಯಾಚ್ ಮಾತ್ರ ಸೋತಿರೋದು ಆಸ್ಟ್ರೇಲಿಯಾ. ಯಾರದ ವಿರುದ್ಧ ಅಂದರೆ ಅದು ಆಸ್ಟ್ರೇಲಿಯಾದ ವಿರುದ್ಧ, ಇಂಡಿಯಾದ ವಿರುದ್ಧ. ಸೊ ಇದನ್ನು ನಾವು ಯಾವತ್ತೂ ಕೂಡ ಮರೆಯುವಂತಿಲ್ಲ. Wish you all the best ಇಂಡಿಯಾದ ವನಿತೆಯರ ತಂಡ. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.